ಮಧುಗಿರಿಗೆ ಒಂದು ಬಾರಿ ಶಾಸಕರಾಗಿದ್ರಿ, ನಂತರ tumakur ಗ್ರಾಮಾಂತರಕ್ಕೆ ಬಂದು ಸುರೇಶ್ ಗೌಡರ ವಿರುದ್ಧ ಗೆದ್ರಿ. ಸೊ 2 ಬಾರಿ ಶಾಸಕರಾಗಿರ್ತಕ್ಕಂಥ ಗೌರಿಶಂಕರ್ ಅವರು ಯಾವೆಲ್ಲ ಅಭಿವೃದ್ಧಿ ಕೆಲಸಗಳನ್ನು ಮಾಡಿದರೆ ಒಂದಾದರೂ ನೆನಪಿಟ್ಕೊಳ್ತಕ್ಕಂಥ ಕೆಲಸಗಳು ಏನಾದರೂ ನೋಡಬಹುದಾ ನಾವು 2 ಕ್ಷೇತ್ರಗಳಲ್ಲಿ ಅಂತ?
ಆರಾಮ್ಸೆ ನೋಡ್ಬೋದು ನೀವು, ಕಣ್ಣು ಮುಚ್ಕೊಂಡು ಭಾಳ ಸಂತೋಷವಾಗಿ ತಾವು ತಮ್ಮ ಕ್ಯಾಮರಾ ತಗೊಂಡೆ ಹಳ್ಳಿಗಳಲ್ಲಿ ಹೋಗಿ ಬಂದರೆ ನಿಮಗೆ ಗೊತ್ತಾಗುತ್ತೆ ಸತ್ಯಾಂಶ ಏನು ಅನ್ನೋಂಥದ್ದು. ಹಲವಾರು ಕಾರ್ಯಗಳನ್ನ ಇಲ್ಲಿ ಕೈಗೊಂಡಿರುವಂಥದ್ದು ಇತಿಹಾಸ ಇದೆ. ಆಲ್ಮೋಸ್ಟ್ ನನ್ನ ಕಾಲದಲ್ಲಿ ಸರ್ಕಾರ ಇಲ್ಲದೆ ಹೋದರೂ ಕೂಡ ಕೋವಿಡ್ ಅಂತ ಸಮಸ್ಯೆ ಬಂದಾಗಲೂ ಕೂಡ 2 ವರ್ಷ ಕೋವಿಡ್ ಬಂತು, ಡೆವಲಪ್ಮೆಂಟಿಗೆ ಸರ್ಕಾರ ದುಡ್ಡೇ ಕೊಡಲಿಲ್ಲ. ಅಂಥ ಕಷ್ಟ ಇದ್ದಂಥ ಕಾಲದಲ್ಲೂ ಕೂಡ ಯಾವುದೇ ಗ್ರಾಮಕ್ಕೆ ಹೋದರೂ ಗೌರಿಶಂಕರ್ ಅಟ್ಲೀಸ್ಟ್ ಮಿನಿಮಮ್ ಒಂದು 10 ಲಕ್ಷ ಅವ್ರಿಗೆ ಕೆಲಸ ಮಾಡೋನು ಕಣಪ್ಪ ಅನ್ನೋಂಥ ಮಟ್ಟಕ್ಕೆ ಮಾಡಿದ್ದೀವಿ. ಎಲ್ಲ ಒಂದು 25-30 ಹಳ್ಳಿಗೆ ಆಗದೆ ಇರ್ಬೋದು 500 ಚಿಲ್ಲರೆ ಹಳ್ಳಿನಲ್ಲಿ. ಇನ್ನು ಎಲ್ಲ ಹಳ್ಳಿಗೆ ಹೋದರೂ ಕೂಡ ಮಿನಿಮಮ್ ಒಂದು 10 ಲಕ್ಷ ರೂಪಾಯಿ ಕೆಲಸ ಅಂತೇಳಿ ಮಿನಿಮಮ್ 10 ಲಕ್ಷ ಆದ್ರೂ ಕೆಲಸ ಮಾಡಿದ್ದೀವಿ ಕಣಪ್ಪ ಅನ್ನೋಂಥ ಸಾರ್ಥಕತೆ ನನಗೈತೆ. ಕೇವಲ ಸಿಕ್ಕಿದ್ದೆ ಎಷ್ಟು ವರ್ಷ ನನಗೆ 2 ವರ್ಷದಲ್ಲಿ. ಜೊತೆಯಲ್ಲಿ ನೋಡಿ, ಈಗ ನನ್ನ ಕಾನ್ಸ್ಟಿಟ್ಯೂನ್ಸಿಗೆ ಎಲ್ಲ ಒಂದು ಕಡೆ ಗೂಡೂರು ಮತ್ತು ಹೆಬ್ಬೂರು ಭಾಗದ ರೈತರಿಗೆ ಅನುಕೂಲ ಆಗಬೇಕು ಅಂತೇಳಿ BJP ಸರ್ಕಾರ ಇದ್ದರೂ ಕೂಡ ಆ ಮಂತ್ರಿಗಳನ್ನ ಭೇಟಿ ಮಾಡಿ ವೃಷಭಾವತಿ ನದಿ ನೀರು ತರಬೇಕು, ಇವತ್ತೇನು ಕೋಲಾರ ಭಾಗ ಚಿಕ್ಕಬಳ್ಳಾಪುರ ಭಾಗಕ್ಕೆ ನೀರು ಹೋಗ್ತಾ ಇದೆಯೋ KC valley water, ಆ ನೀರನ್ನ ಈ ಭಾಗ ತರಬೇಕು ಅನ್ನೋ ಉದ್ದೇಶ ಇಟ್ಟುಕೊಂಡು ನಾನು ಸನ್ಮಾನ್ಯ ಸಚಿವರಾಗಿದ್ದರು ಅವತ್ತು ಮಾಧುಸ್ವಾಮಿಯವರು, ಮೈನರ್ ಇರಿಗೇಷನ್ ಸಚಿವರಾಗಿದ್ದರು. ಅವ್ರು ಭೇಟಿ ಮಾಡಿ ಈ ಥರ ವೃಷಭಾವತಿ ನದಿ ನೀರು ಕೊಡಬೇಕು, ಯಾವುದು ಮೂಲ ಇಲ್ಲ ಅನ್ನೋಂಥ ಮಾಹಿತಿ ತಗೊಂಡಾದ್ಮೇಲೆ ನಮಗೆ ಎಲ್ಲ ಒಂದು ಕಡೆ ಅನುಕೂಲ ಮಾಡಿಕೊಡೋವಂಥ ಮಟ್ಟಕ್ಕೆ ಬಜೆಟ್ನಲ್ಲಿ ಮೀಸಲಾಗಿರಿಸಿದ್ರು. ಮೊದಲನೇ ಹಂತದಲ್ಲೇ tumakur ನಮ್ಮ ತಾಲೂಕಿನ ಬೆಂಗಳೂರು ನಗರ ಬೆಂಗಳೂರು ಗ್ರಾಮಾಂತರ ಹೊರತುಪಡಿಸಿ tumakur ಜಿಲ್ಲೆಗೆ ಫಸ್ಟು, ಅದು ವಿಶೇಷವಾಗಿ tumakur ಜಿಲ್ಲೆ tumakur ಗ್ರಾಮಾಂತರ ನನ್ನ ಕ್ಷೇತ್ರಕ್ಕೆ ಮಾತ್ರ ಸುಮಾರು 29 ಕೆರೆಗಳಿಗೆ ನೀರನ್ನ ಕೊಡಬೇಕು ಅಂತೇಳಿ ಬಜೆಟ್ನ ಮೀಸಲಾಗಿರುವಂಥ ಕೆಲಸ ಕೂಡ ಆಗಿರುವಂಥದ್ದು. ಈಗಾಗಲೇ ಎಲ್ಲ ಪ್ರೊಸೆಸ್ ನಡೀತಾ ಇದೆ. ಆಲ್ಮೋಸ್ಟ್ ಟೆಂಡರ್ ಆಗೋಂಥ ಮಟ್ಟಕ್ಕೆ ಪ್ರೊಸೆಸ್ ಬಂದು ನಿಂತಿದೆ. ಇತಿಹಾಸ ಅಲ್ವೇ ಅದು. ಇಲ್ಲಿ ಗೂಡೂರು ಮತ್ತು ಹೆಬ್ಬೂರು ಭಾಗದ ರೈತರು ಕೂಡ ಅನುಕೂಲ ಆಗಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಒಳ್ಳೆ ವಿದ್ಯುತ್ ಕೊಡಬೇಕು, ಗುಣಮಟ್ಟವಾದಂಥ ವಿದ್ಯುತ್ ಕೊಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಅಲ್ಲಿ 125 ಕೋಟಿನಲ್ಲಿ 220 KV station, 220 KV ಸ್ಟೇಷನ್ನ ಈಗಾಗಲೇ ಬಜೆಟಲ್ಲಿ ದುಡ್ಡು ಮೀಸಲಾಗಿರುವಂಥದ್ದು, ಟೆಂಡ್ರ್ ರೆಡಿ ಇದೆ ಅದು. ಮೊನ್ನೆ ಕೂಡ ನಾನು ಸೋತರು ಕೂಡ ನಾನು ಸನ್ಮಾನ್ಯ DK Shivakumar ಸಾಹೇಬರ ಮನೆಗೆ ಹೋಗಿ ಭೇಟಿ ಮಾಡಿ ಒಂದು ಪತ್ರ ಕೊಟ್ಟು ಇದನ್ನ ಆದಷ್ಟು ಬೇಗ ಟೆಂಡ್ರ್ ಮಾಡಿಕೊಡಿ ಅಣ್ಣ, ಈ ಗೂಡೂರು ಮತ್ತು ಹೆಬ್ಬೂರು ಭಾಗದ ರೈತರಿಗೆ ವಿದ್ಯುತ್ ಕೊಡಬೇಕು, ಗುಣಮಟ್ಟವಾದಂಥ ವಿದ್ಯುತ್ ಕೊಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಹೋಗಿ ಭೇಟಿ ಮಾಡಿ ಪತ್ರ ಕೊಟ್ಟು MD phone ಮಾಡಿಸಿ ಅತಿ ಶೀಘ್ರವಾಗಿ ಇದನ್ನ ಟೆಂಡರ್ ಕರೀರಿ ಅಂತ ಅವ್ರ ಕೈಲಿ ಫೋನ್ ಮಾಡಿಸಿ ಚಾಲನೆ ಕೊಡುವಂಥ ಕೆಲಸ ಕೂಡ ಮಾಡೋವಂಥದ್ದು ಇತಿಹಾಸ ನಮ್ಮ ತಾಲೂಕಲ್ಲಿ. ಇನ್ನು ಹಲವಾರು ಯೋಜನೆ ಹೇಳ್ತಾವೆ, ಬೇಕಾದಷ್ಟು ಕೆಲಸ ಮಾಡಿದ್ದೀವಿ ನಮ್ಮ ತಾಲೂಕಲ್ಲಿ. ನಾನು MLA ಆಗಿದ್ದಂಥ ಸಂದರ್ಭ ಬೇಕಾದಷ್ಟು ಬಿಡಿ. ಕೋವಿಡ್ ಟೈಮಲ್ಲಂತೂ ಇತಿಹಾಸ ಅದು.
ತಾವು ಕೋವಿಡ್ ಸಮಯದಲ್ಲಿ
ಸರ್, ನಾನು ಸತ್ರೂ ಪರವಾಗಿಲ್ಲ, ನನ್ನ ಕ್ಷೇತ್ರದ ಜನ ಉಳಿಸ್ಕೋಬೇಕು ಅಂತ ಪ್ರಾಮಾಣಿಕತೆಯಿಂದ ಅವತ್ತು ನಾನು 2 ವರ್ಷ ಅವತ್ತು ಮನೆ ಸೇರಲಿಲ್ಲ. ನಾನು ಮತ್ತು ನನ್ನ ಕಾರ್ಯಕರ್ತರು, ನನ್ನ ಸ್ನೇಹಿತರುಗಳು ಪಾಪ, ಹೌದು, 35-40 ಜನ ಒಂದು ಟೀಮ್ ಕಟ್ಟಿದ್ವಿ ಪಾಪ.
ಬಹಳಷ್ಟು ಕಿಟ್ಗಳನ್ನು ಕೂಡ ಹಂಚಿದ್ರಿ.
ಅವರೆಲ್ಲ ಅವ್ರ ಕುಟುಂಬ, ಅವ್ರ ಹೆಂಡತಿ ಮಕ್ಕಳನ್ನ ಬಿಟ್ಬಿಟ್ಟು ನನ್ನ ಜೊತೆ ಇಲ್ಲೇ ಇದ್ದರು, ಇಲ್ಲೇ ಮಲಗಿದ್ರು ನನ್ನ ಜೊತೆ. ಯಾಕಂದ್ರೆ ಯಾವಾಗ ಯಾರು ಬೇಕಾದ್ರೆ ಫೋನ್ ಮಾಡಿಬಿಟ್ಟು 24x7 help line ಅಂತ ಒಂದು ಇದು ಮಾಡಿದ್ವಿ ಸರ್. ಫೋನ್ ಮಾಡೋರು, ಫೋನ್ ಮಾಡಿ ನಾವು ಫೋನ್ ಮಾಡಿದ 10 ನಿಮಿಷಕ್ಕೆ ಪ್ರತಿಯೊಬ್ಬರಿಗೂ ಅವ್ರಿಗೇನು ಸಹಕಾರ ಬೇಕೋ ಕೊಡ್ತಾಯಿದ್ವಿ ನಾವು. ಇವನ್ ಫ್ರಮ್ ರೇಷನ್ ಸಮೇತ 1.5 ಲಕ್ಷ ಕಿಟ್ಟನ್ನು ನಮ್ಮ ತಾಲೂಕಲ್ಲಿ ಅಂಥ ಕಷ್ಟ ಕಾಲದಲ್ಲಿ ಅವ್ರು ದುಡ್ಡು ಸಿಗ್ತಿರಲಿಲ್ಲ ನಮಗೆ. ಪ್ರಾಪರ್ಟಿ ಇತ್ತು, ಇದೆಲ್ಲ ಇತ್ತು, ಬಟ್ ದುಡ್ಡು ತರಬೇಕಲ್ಲ, ದುಡ್ಡಿಲ್ಲ, ವ್ಯವಹಾರಗಳಿಲ್ಲ ಯಾವುದು ಕೂಡ, ಯಾವ ಬಿಸ್ನೆಸ್ಸು ನಡೀತಾ ಇರಲಿಲ್ಲ, ದುಡ್ಡಿರಲಿಲ್ಲ. ಅವತ್ತಿನ ಕಷ್ಟದ ಪರಿಸ್ಥಿತಿಗಳಲ್ಲಿ ಕೆಲವು ಚಿನ್ನನೂ ಕೂಡ ಅಡ ಇಟ್ಟು ಆ ಒಂದು ಕಷ್ಟ ಕಾಲದಲ್ಲಿ ದುಡ್ಡು ಕೊಟ್ಟು ತಂದು ರೇಷನ್ ಕೂಡ ತರೋಂಥ ಮಟ್ಟಕ್ಕೆ ಕೂಡ ನಾವು ಕೆಲಸ ಮಾಡಿದ್ದೇವೆ.
ಸೊ ಸಮರ್ಥವಾಗಿ ಕೋವಿಡನ್ನು ಎದುರಿಸಿದ್ರಿ.
ನಿಜ, ನಾನು ಹೇಳೋದಲ್ಲ ಇದು, ನಮ್ಮ ತಾಲೂಕಿನ ಯಾರೊಬ್ಬರು ಕೂಡ ಅವಾಗ ಕೇಳಿ ನೋಡಿ, ಕೋವಿಡ್ ಟೈಮಲ್ಲಿ ಗೌರಿಶಂಕರ್ ಯಾವ ರೀತಿ ನಿಮ್ಮ ಜೊತೆ ಸಹಕಾರ ಕೊಟ್ಟರು ಅನ್ನೋಂಥದ್ದನ್ನ ಪಬ್ಲಿಕ್ಸ್ ಕೇಳ್ಬೇಕು ನೀವು ಅದನ್ನು, ನಾನು ಹೇಳೋದಕ್ಕಿಂತ.